ಪರೀಕ್ಷೆಗಳು ಹತ್ರ ಬರ್ತಾ ಇವೆ. ಕಳೆದ ಒಂದು ವರ್ಷದಲ್ಲಿ ನಿಮ್ಮ ಮಗು ಏನನ್ನು ಕಲಿತಿದೆ, ಅವರ ಸಾಮರ್ಥ್ಯ ನಿಜಕ್ಕೂ ಏನು ಅನ್ನೋದನ್ನ ಪರೀಕ್ಷೆ ಮಾಡೋದಕ್ಕೆ ನಾವು ತರ್ತಾ ಇದ್ದೇವೆ ಅಯೋಧ್ಯ ಒಲಿಂಪಿಯಾಡ್. 1ನೇ ಕ್ಲಾಸಿಂದ 10ನೇ ಕ್ಲಾಸ್ ವರೆಗಿನ ವಿದ್ಯಾರ್ಥಿಗಳಿಗೆ ನಾವು ಮ್ಯಾಥ್ಸ್, ಸೈನ್ಸ್ ಮತ್ತು ಇಂಗ್ಲಿಷ್, ಹಾಗೆಯೇ 6ರಿಂದ 10ನೇ ಕ್ಲಾಸಿನ ವಿದ್ಯಾರ್ಥಿಗಳಿಗೆ ನಾವು ಸೋಷಿಯಲ್ ಸ್ಟಡೀಸ್ ಒಲಿಂಪಿಯಾಡ್ಗಳನ್ನು ನಡೆಸ್ತಾ ಇದ್ದೇವೆ. ಇದರಲ್ಲಿ ಮಕ್ಕಳ ಕೇವಲ ಸ್ಮರಣಶಕ್ತಿಗೆ ಸಂಬಂಧಪಟ್ಟ ವಿಷಯಗಳು ಮಾತ್ರ ಅಲ್ಲ, ಅವರ ವಿಶ್ಲೇಷಣಾತ್ಮಕ ಸಾಮರ್ಥ್ಯವನ್ನು ಕೂಡ ಅಳೆಯುವ ಪರೀಕ್ಷೆ ಇದಾಗಲಿದೆ. ಅವರ ಸರ್ವತೋಮುಖ ಕಲಿಕೆಗೆ ಸಂಬಂಧಪಟ್ಟ ವರದಿಯನ್ನು ನಾವು ಈ ಪರೀಕ್ಷೆಯ ಮೂಲಕ ನಿಮಗೆ ಕೊಡ್ತಾ ಇದ್ದೇವೆ. ಈ ಪರೀಕ್ಷೆಗೆ ಸಂಬಂಧಿಸಿದ ಎಲ್ಲ ಮಾಹಿತಿ ayodhyachamps.com ನಲ್ಲಿ ಲಭ್ಯ ಇದೆ. ನೀವು ಅಲ್ಲಿಗೆ ಹೋಗಿ ಮಾಹಿತಿಯನ್ನು ಪಡೆದುಕೊಳ್ಬಹುದು ಮತ್ತು ನಿಮ್ಮ ಮಗು ರಾಷ್ಟ್ರಮಟ್ಟದ ಈ ಆನ್ಲೈನ್ ಒಲಿಂಪಿಯಾಡ್ನಲ್ಲಿ ಭಾಗವಹಿಸುವ ಹಾಗೆ ಮಾಡಬಹುದು. ನಮಸ್ಕಾರ.